ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ 24ರ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಕೆಳಗಡೆ ಲೈಕ್ ಬಟನ್ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ, ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಾವು ಯಾವುದೇ PDF ಅನ್ನು ಕೊಡೋದಿಲ್ಲ. ಓಕೆ, ನೇರವಾಗಿ 50 ರೂಪಾಯಿಗೆ ಡೈರೆಕ್ಟಾಗಿ ಪುಸ್ತಕಗಳನ್ನೇ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಕರೆಂಟ್ ಅಫೇರ್ಸ್ನ ಸ್ಟಾರ್ಟ್ ಮಾಡೋಣ. ರೀಮಲ್ ಚಂಡಮಾರುತ ಯಾವ ರಾಜ್ಯಕ್ಕೆ ಅಪ್ಪಳಿಸಿದೆ? Cyclone Remal made landfall on which state? ಉತ್ತರ ಆಪ್ಷನ್ 1, ಪಶ್ಚಿಮ ಬಂಗಾಳ ಹಾಗೂ ಒಡಿಶಾ ರಾಜ್ಯ. 2024ರ ಪೂರ್ವ ಮುಂಗಾರು ಋತುವಿನಲ್ಲಿ ಬಂಗಾಳ ಕೊಲ್ಲಿಯ ಮೊದಲ ಚಂಡಮಾರುತ. ಗಮನಿಸಿ, ಬಂಗಾಳ ಕೊಲ್ಲಿಯ ಈ ವರ್ಷದ 2024ರ ಬಂಗಾಳ ಕೊಲ್ಲಿಯ ಮೊದಲ ಚಂಡಮಾರುತದ ಹೆಸರು ಏನಂದ್ರೆ ರೀಮಲ್. ಪರೀಕ್ಷೆಯಲ್ಲಿ ಕೇಳ್ತಾರೆ. ಈ ರೀಮಲ್ ಚಂಡಮಾರುತವು ಪಶ್ಚಿಮ ಬಂಗಾಳ ಹಾಗೂ ಒಡಿಶಾ ರಾಜ್ಯಗಳಿಗೆ ಅಪ್ಪಳಿಸಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಚಂಡಮಾರುತಗಳನ್ನು ಹೆಸರಿಸುವ ವ್ಯವಸ್ಥೆಯ ಪ್ರಕಾರ ಈ ಚಂಡಮಾರುತಕ್ಕೆ ರೀಮಲ್ ಅಥವಾ ರೆಮಲ್ ಎಂದು ಹೆಸರಿಸಲಾಗಿದೆ. ಅರೇಬಿಯನ್ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ಸೇರಿದಂತೆ ಉತ್ತರದ ಹಿಂದೂ ಮಹಾಸಾಗರದಲ್ಲಿ ರೂಪುಗೊಳ್ಳುವಂತಹ ಉಷ್ಣವಲಯದ ಚಂಡಮಾರುತಗಳಿಗೆ ಹೆಸರಿಸುವಂತಹ ಸಂಪ್ರದಾಯವನ್ನು ಅನುಸರಿಸಲಾಗ್ತಾ ಇದೆ. IMD ಪ್ರಾದೇಶಿಕ ವಿಶೇಷ ಹವಾಮಾನ ಕೇಂದ್ರಗಳ ಒಂದು ಭಾಗವಾಗಿರುವುದರಿಂದ ಈ ಪ್ರದೇಶದ 12 ಇತರೆ ದೇಶಗಳನ್ನು ಸಂಪರ್ಕಿಸಿದ ನಂತರ ಉಷ್ಣವಲಯದ ಚಂಡಮಾರುತಗಳಿಗೆ ಹೆಸರನ್ನು ನೀಡಲಾಗುತ್ತದೆ. ರೀಮಲ್ ಎಂಬ ಹೆಸರನ್ನ ಒಮನ್ ದೇಶ ನೀಡಿದೆ. ಅರೇಬಿಕ್ನಲ್ಲಿ ರೀಮಲ್ ಅಂದ್ರೆ ಮರಳು ಎಂದರ್ಥ. ನೋಡಿ, ಈ ಒಂದು ಪ್ರಶ್ನೆ ವೆರಿ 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 ಇಂಪಾರ್ಟೆಂಟ್. ನೋಡಿ, ಮೊದಲ ಪ್ರಶ್ನೆ ಏನಿರಬಹುದಂದ್ರೆ ಬಂಗಾಳ ಕೊಲ್ಲಿಯ ಮೊದಲ ಚಂಡಮಾರುತ ಯಾವುದು ಅಂತ ಪ್ರಶ್ನೆ ಕೇಳಿದ್ರೆ ರೀಮಲ್ ಅಂತ ನೀವು ಮಾರ್ಕ್ ಮಾಡಬೇಕು. ಆಮೇಲೆ ಎರಡನೇ ಪ್ರಶ್ನೆ ಏನು ಬರ್ಬೋದು ಅಂದ್ರೆ ರೀಮಲ್ ಎಂಬ ಹೆಸರನ್ನ ಯಾವ ದೇಶ ಹೆಸರಿಸಿದೆ ಅಂತ ಕೇಳಿದ್ರೆ ಒಮನ್ ದೇಶ ಅಂತ ನೀವು ಮಾರ್ಕ್ ಮಾಡಬೇಕು. ಮೂರನೇ ಪ್ರಶ್ನೆ ಏನು ಕೇಳಬಹುದಂದ್ರೆ ರೀಮಲ್ನ ಅರ್ಥ ಏನು ಅಂತ ಕೇಳಿದ್ರೆ ಅರೇಬಿಕ್ ಭಾಷೆಯಲ್ಲಿ ಮರಳು ಅಥವಾ ಸ್ಯಾಂಡ್ ಅಂತ ಅರ್ಥ ಆಗತ್ತೆ. ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಆಮೇಲೆ ಇದಕ್ಕೂ ಡೀಪ್ ಆಗಿ ಹೋಗ್ತಾರೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳಲ್ಲಿ. ಪಶ್ಚಿಮ ಬಂಗಾಳ ಮತ್ತು ಒಡಿಶಾ ರಾಜ್ಯ ಅಂತ ಅಷ್ಟೇ ಅಲ್ಲ, ಅವುಗಳಲ್ಲಿ ಯಾವ್ಯಾವ ಪ್ರಮುಖ ಪಟ್ಟಣಗಳ ಮೇಲೆ ಈ ಒಂದು ಚಂಡಮಾರುತ ಹಾನಿ ಉಂಟು ಮಾಡಿದೆ, ಎಲ್ಲಿ ಅಪ್ಪಳಿಸಿದೆ ಅಂತ ನೀವು ನ್ಯೂಸ್ ಪೇಪರ್ಗಳಲ್ಲಿ ನೀಟಾಗಿ ಓದ್ಕೊಳ್ಳಿ. ಇದಕ್ಕೂ ಡೀಪ್ ಆಗಿ ಪರೀಕ್ಷೆಯಲ್ಲಿ ಪಟ್ಟಣಗಳ ಹೆಸರನ್ನು ಕೂಡ ಕೇಳಬಹುದು. ಇತ್ತೀಚೆಗೆ KPSC ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಇತ್ತೀಚೆಗೆ ಮೌಂಟ್ ಎವರೆಸ್ಟ್ ಏರಿರುವಂತಹ ಭಾರತದ ಅತ್ಯಂತ ಕಿರಿಯ ಪರ್ವತಾರೋಹಿ ಯಾರು? Who is India's youngest mountaineer to climb Mount Everest recently? ಉತ್ತರ ಆಪ್ಷನ್ 2, ಕಾಮ್ಯಾ ಕಾರ್ತಿಕೇಯನ್. ಮುಂಬೈನ 16ರ ಹರೆಯದ ಬಾಲಕಿ ಕಾಮ್ಯಾ ಕಾರ್ತಿಕೇಯನ್ ನೇಪಾಳದ 8849 ಮೀಟರ್ ಎತ್ತರದ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಭಾರತದ ಕಿರಿಯ ಪರ್ವತಾರೋಹಿ ಮತ್ತು ವಿಶ್ವದ ಎರಡನೇ ಅತ್ಯಂತ ಕಿರಿಯ ಬಾಲಕಿ ಎಂಬ ಹೆಗ್ಗಳಿಕೆಗೆ ಕಾಮ್ಯಾ ಕಾರ್ತಿಕೇಯನ್ ಪಾತ್ರರಾಗಿದ್ದಾರೆ. ಇವರು ಭಾರತೀಯರು. ಮಧ್ಯಪ್ರದೇಶದ 55 ವಯಸ್ಸಿನ ಉದ್ಯಮಿ ಮತ್ತು ಫಿಟ್ನೆಸ್ ಉತ್ಸಾಹಿ ಜ್ಯೋತಿ ರಾತ್ರಿ ಅವರು ಮೌಂಟ್ ಎವರೆಸ್ಟ್ ಅನ್ನು ಏರಿರುವಂತಹ ಅತ್ಯಂತ ಹಿರಿಯ ಭಾರತೀಯ ಮಹಿಳೆ ಆಗಿದ್ದಾರೆ. ಇತ್ತೀಚೆಗೆ ಪ್ಲಾಸ್ಟಿಕ್ ಮುಕ್ತ ಗಂಗಾ ಅಭಿಯಾನವನ್ನು ಎಷ್ಟು ರಾಜ್ಯಗಳಲ್ಲಿ ನಡೆಸಲಾಗ್ತಾ ಇದೆ? Plastic free Ganga campaign is being done in how many states recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಬಿಜಾಪುರ್ನಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸಲ್ಲಿ ಸಿಗುತ್ತೆ. ದಾವಣಗೆರೆಯಲ್ಲಿ ರೇಣುಕಾ ಬುಕ್ಸ್ ಅಂಡ್ ಸ್ಟೇಷನರಿ, ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ, ಅಲ್ಲಿಂದ ಖರೀದಿ ಮಾಡಬಹುದು. ಇದರ ಉತ್ತರ ಆಪ್ಷನ್ 1, ಒಟ್ಟು 7 ರಾಜ್ಯಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಗಂಗಾ ಅಭಿಯಾನವನ್ನು ನಡೆಸಲಾಗ್ತಾ ಇದೆ. ಭಾರತೀಯ ವನ್ಯಜೀವಿ ಸಂಸ್ಥೆ ಗಂಗಾ ನದಿ ಮತ್ತು ಅದರ 15 ಪ್ರಮುಖ ಉಪನದಿಗಳನ್ನು ಪ್ಲಾಸ್ಟಿಕ್ನಿಂದ ಮುಕ್ತಗೊಳಿಸುವ ಉದ್ದೇಶದಿಂದ 7 ರಾಜ್ಯಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಗಂಗಾ ಅಭಿಯಾನವನ್ನು ಆರಂಭಿಸಲಿದೆ. ಒಂದನೇ ರಾಜ್ಯ ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತು ಮಧ್ಯಪ್ರದೇಶ, ಒಟ್ಟು 7 ರಾಜ್ಯಗಳಲ್ಲಿ ಈ ಅಭಿಯಾನ ಜರುಗಲಿದೆ. Flowing towards a plastic free future ಎಂಬ ಶೀರ್ಷಿಕೆ ಅಡಿಯಲ್ಲಿ ಈ ಅಭಿಯಾನ ನಡೆಯಲಿದೆ. 2024ರ 11ನೇ ಆವೃತ್ತಿಯ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಕ್ರೀಡಾಕೂಟ ಎಲ್ಲಿ ನಡೆದಿದೆ? Where was the 11th edition of World Para Athletics Championship held in 2024? ಉತ್ತರ ಆಪ್ಷನ್ 1, ಜಪಾನ್ ದೇಶ. 2024ರ 11ನೇ ಆವೃತ್ತಿಯ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಕ್ರೀಡಾಕೂಟ ಮೇ 17ರಿಂದ 25ರವರೆಗೆ ಜಪಾನ್ನ ಕೋಬೆನಲ್ಲಿ ನಡೆದಿದೆ. ಇದು ಇಂಪಾರ್ಟೆಂಟು, ಇಷ್ಟೇ ನೆನಪಿಟ್ಕೊಳ್ಳಿ. ಸುಮ್ಮನೆ ಅನಾವಶ್ಯಕವಾಗಿರುವಂಥ ಮಾಹಿತಿಯನ್ನು ನೀವು ಓದೋ ಅಗತ್ಯ ಇಲ್ಲ. ಹಲವಾರು ಮಾಸಪತ್ರಿಕೆಗಳಲ್ಲಿ ಅನಾವಶ್ಯಕ ಮಾಹಿತಿಯನ್ನು ಸುಮ್ಮನೆ ಎರಡೆರಡು ಪುಟಗಳು, ಒಂದೊಂದು ಪುಟಗಳು ಕೊಟ್ಟಿರ್ತಾರೆ. ಅದೆಲ್ಲ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇರೋದಷ್ಟನ್ನೇ ನಾವು ಕೊಡ್ತಾ ಇದ್ದೇವೆ, ನೆನಪಿಟ್ಕೊಳ್ಳಿ. 11ನೇ ಆವೃತ್ತಿಯ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಕ್ರೀಡಾಕೂಟ ಜಪಾನ್ನ ಕೋಬೆನಲ್ಲಿ ನಡೆದಿದೆ. 2024ರ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಪಡೆದಿರುವಂತಹ ಜನ್ನಿ ಎರ್ಪನ್ ಬೇಕ್ ಯಾವ ದೇಶದವರು? 2024 International Booker Prize winner Jenny Erpenbeck hails from which country?
ಉತ್ತರ ಆಪ್ಷನ್ 3, ಜರ್ಮನಿ. 2024ರ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಜರ್ಮನಿ ದೇಶದ ಜೆನ್ನಿ ಎರ್ಪನ್ ಬೇಕ್ ಬರೆದಿರುವಂತಹ ಕೈರೋಸ್ಗೆ ನೀಡಲಾಗಿದೆ. ಇದರ ಅನುವಾದಕರಾಗಿರುವಂತಹ ಮೈಕಲ್ ಹಾಪ್ಮನ್ ಅವರು ಕೂಡ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅಮೃತ್ ಮಿಷನ್ ಯಾವಾಗ ಜಾರಿಗೆ ಬಂದಿದೆ? When was the Amrut Mission implemented? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಈಗಾಗಲೇ ತಿಳಿಸಿರುವಂತೆ ಪೋಸ್ಟ್ ಮೂಲಕ ನಮ್ಮ ಕಚೇರಿಯಿಂದ ನಿಮ್ಮ ಮನೆ ಬಾಗಿಲುಗಳಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಅಮೃತ್ ಮಿಷನ್ 2015ರಲ್ಲಿ ಜಾರಿಗೆ ಬಂದಿದೆ. ಅಮೃತ್ ಮಿಷನ್ 2015ರ ಜೂನ್ 25ರಂದು ಜಾರಿಗೆ ಬಂದಿದೆ. ಇದು ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿನ ಯೋಜನೆಯಾಗಿದೆ. ಇತ್ತೀಚೆಗೆ ತೆಲಂಗಾಣದಲ್ಲಿ ಅಮೃತ್ ಯೋಜನೆಯ ಭಾಗವಾಗಿ ಶಾಲೋ ಅಕ್ವಿಫರ್ ಮ್ಯಾನೇಜ್ಮೆಂಟ್ ಮಾಡೆಲ್ ಅಥವಾ SAMಗಳನ್ನು ಬಿಡುಗಡೆ ಮಾಡಲಾಗಿದೆ. ನೋಡಿ, ಇಂತಹ ಮಾಹಿತಿಗಳು ನಿಮಗೆ ಎಲ್ಲ ಕನ್ನಡ ನ್ಯೂಸ್ ಪೇಪರ್ಗಳಲ್ಲಿ ಸಿಗಲ್ಲ. ಇಂತಹ ಮಾಹಿತಿಗಳನ್ನು ಇಂಗ್ಲಿಷ್ ನ್ಯೂಸ್ ಪೇಪರ್ಗಳು ಹಾಗೂ ಇಂಗ್ಲಿಷ್ ವೆಬ್ಸೈಟ್ಗಳಿಂದ ನಾವು ಕವರ್ ಮಾಡಿರ್ತೇವೆ. SAM ಎಂಬುದು ಸುಸ್ಥಿರ ನಗರ ನೀರು ನಿರ್ವಹಣಾ ತಂತ್ರಜ್ಞಾನವಾಗಿದ್ದು, ಅಂತರ್ಜಲವನ್ನು ಪಂಪ್ ಮಾಡಲು ಮತ್ತು ಪುನರ್ಭರ್ತಿ ಮಾಡಲು ಆಳವಿಲ್ಲದ ಬೋರ್ವೆಲ್ಗಳನ್ನು ಇದು ಒಳಗೊಂಡಿರುತ್ತದೆ. ಇದು ಮಳೆಯ ಮರುಪೂರಣದ ಮೂಲಕ ನೀರನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಈ ಉಪಕ್ರಮವು National Aquifer Mapping and Management ಪ್ರೋಗ್ರಾಂಗೆ ಅಥವಾ NAQUIMಗೆ ಲಿಂಕ್ ಆಗಿದ್ದು, ಅಂತರ್ಜಲ ನಿರ್ವಹಣೆ ಯೋಜನೆಗಳನ್ನು ಅಭಿವೃದ್ಧಿಪಡಿಸುತ್ತದೆ. ಅಮೃತ್ನ ವಿಸ್ತೃತ ರೂಪ Atal Mission for Rejuvenation and Urban Transformation. ಇತ್ತೀಚೆಗೆ ಏವಿಯನ್ ಇನ್ಫ್ಲೂಯೆನ್ಸಾದ ಮೊದಲ ಮಾನವ ಪ್ರಕರಣ ಯಾವ ದೇಶದಲ್ಲಿ ವರದಿಯಾಗಿದೆ? The first human case of avian influenza was reported in which country recently? ಉತ್ತರ ಆಪ್ಷನ್ 2, ಆಸ್ಟ್ರೇಲಿಯಾ. ಇತ್ತೀಚೆಗೆ ಆಸ್ಟ್ರೇಲಿಯಾ ದೇಶವು ಮೊದಲ ಮಾನವ H5N1 avian influenza ಅಥವಾ ಹಕ್ಕಿ ಜ್ವರ ಸೋಂಕನ್ನು ವರದಿ ಮಾಡಿದೆ. H5N1 ಸಾಮಾನ್ಯವಾಗಿ ಪ್ರಾಣಿಗಳಿಗೆ ಸೋಂಕು ತಗುಲುತ್ತದೆ. ಆದರೆ ಮೊದಲ ಬಾರಿಗೆ ಈ ಸೋಂಕು ಮಗುವಿನಲ್ಲಿ ಕಂಡುಬಂದಿದೆ. ಏವಿಯನ್ ಇನ್ಫ್ಲೂಯೆನ್ಸಾ ಅಥವಾ ಹಕ್ಕಿ ಜ್ವರ ಸೋಂಕು ಟೈಪ್ ಎ ವೈರಸ್ಗಳಿಂದ ಉಂಟಾಗುತ್ತದೆ ಹಾಗೂ ಪ್ರೋಟೀನ್ಗಳ ಆಧಾರದ ಮೇಲೆ H5N3 ಮತ್ತು H5N8 ನಂತಹ ಹೆಮಾಗ್ಲುಟಿನಿನ್ ಅಥವಾ HA ಮತ್ತು ನ್ಯೂರಾಮಿನಿಡೇಸ್ ಅಥವಾ NA ಉಪವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ನೆಮ್ರುತ್ ಪರ್ವತ ಯಾವ ದೇಶದಲ್ಲಿದೆ? Nemrut Mount is located in which country? ಉತ್ತರ ಆಪ್ಷನ್ 4, ಟರ್ಕಿ ದೇಶ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ನೆಮ್ರುತ್ ಪರ್ವತ ಟರ್ಕಿ ದೇಶದಲ್ಲಿದೆ. ನಾಸಾದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವು ಆಗ್ನೇಯ ಟರ್ಕಿಯಲ್ಲಿನ ಪೂರ್ವ ಟಾರಸ್ ಅತ್ಯುನ್ನತ ಶಿಖರಗಳಲ್ಲಿ ಒಂದಾಗಿರುವಂತಹ ನೆಮ್ರುತ್ ಪರ್ವತದ ಮೇಲೆ ಅಸಾಮಾನ್ಯ ಕುಳಿಯನ್ನ ಸೆರೆ ಹಿಡಿದಿದೆ.
ಇದು ಅರೇಬಿಯನ್ ಯುರೇಷಿಯನ್ ಟೆಕ್ಟೋನಿಕ್ ಪ್ಲೇಟ್ಗಳ ಛೇದಕದಲ್ಲಿ 9672 ಅಡಿ ಎತ್ತರದಲ್ಲಿದೆ. ಇದು ಯುನೆಸ್ಕೋ ವಿಶ್ವ ಸಾಂಸ್ಕೃತಿಕ ಪರಂಪರೆಯ ತಾಣವಾಗಿ ಕೂಡ ಇದೆ. ಯಾವುದಂದ್ರೆ ನೆಮ್ರುತ್ ಪರ್ವತ, ಇದು ಟರ್ಕಿ ದೇಶದಲ್ಲಿದೆ. ಇದನ್ನು ಇತ್ತೀಚೆಗೆ ಕ್ಯಾಪ್ಚರ್ ಮಾಡಿದೆ ಬಾಹ್ಯಾಕಾಶ ನಿಲ್ದಾಣ, ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ವರದಿಯ ಪ್ರಕಾರ ಅತಿ ಹೆಚ್ಚು ಗಂಗಾ ನದಿ ಡಾಲ್ಫಿನ್ಗಳನ್ನು ಹೊಂದಿರುವಂತಹ ರಾಜ್ಯ ಯಾವುದು? According to the Wildlife Institute of India report, okay, spelling ತಪ್ಪಾಗಿದೆ, report, which state has the largest number of Ganga dolphins? Uttara option 1, Uttar Pradesh. Wildlife Institute of ಇಂಡಿಯಾದ ವರದಿಯ ಪ್ರಕಾರ ಗಂಗಾ ನದಿಯ ಜಲಾನಯನ ಪ್ರದೇಶದಲ್ಲಿ 4000ಕ್ಕೂ ಹೆಚ್ಚು ಗಂಗಾ ನದಿ ಡಾಲ್ಫಿನ್ಗಳಿವೆ ಅಂತ ವರದಿಯಾಗಿದೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಂದರೆ 2000ಕ್ಕಿಂತ ಹೆಚ್ಚು ಗಂಗಾ ಡಾಲ್ಫಿನ್ಗಳು ಇದ್ದು, ಮುಖ್ಯವಾಗಿ ಚಂಬಲ್ ನದಿಯಲ್ಲಿ ಕಂಡುಬಂದಿವೆ. ನಮಾಮಿ ಗಂಗಾ ಯೋಜನೆ ಅಡಿಯಲ್ಲಿ ಪ್ರಾಜೆಕ್ಟ್ ಡಾಲ್ಫಿನ್ ಅನ್ನು 2019ರಲ್ಲಿ ಪ್ರಾರಂಭಿಸಲಾಗಿದ್ದು, 2030ರ ವೇಳೆಗೆ ಡಾಲ್ಫಿನ್ ಸಂಖ್ಯೆಯನ್ನ ದ್ವಿಗುಣಗೊಳಿಸುವಂತಹ ಗುರಿಯನ್ನ ಈ ಯೋಜನೆ ಹೊಂದಿದೆ. ವಿಶ್ವದ ಮೊದಲ ಎಐ ಕಾನೂನನ್ನು ಅನುಮೋದಿಸಿರುವಂತಹ ಒಕ್ಕೂಟ ಯಾವುದು? Which union approved world's first AI law? AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ. ಇದರ ಉತ್ತರ ಆಪ್ಷನ್ 2, ಯುರೋಪಿಯನ್ ಒಕ್ಕೂಟ. ಇತ್ತೀಚೆಗೆ ಎಐ ಅನ್ನು ನಿಯಂತ್ರಿಸುವ ಮೊದಲ ಕಾನೂನಾಗಿರುವಂತಹ ಎಐ ಕಾಯ್ದೆಯನ್ನ ಯುರೋಪಿಯನ್ ಒಕ್ಕೂಟ ಅನುಮೋದಿಸಿದೆ. ಇದು ಎಐ ಅಪ್ಲಿಕೇಶನ್ಗಳ ಮೇಲೆ ಕಟ್ಟುನಿಟ್ಟಾದ ನಿಯಮಗಳನ್ನು ವಿಧಿಸಿ ಹೆಚ್ಚಿನ ಅಪಾಯದ ವ್ಯವಸ್ಥೆಗಳಿಗೆ ಮತ್ತು ಅನುಸರಣೆಗೆ ಭಾರಿ ದಂಡವನ್ನು ವಿಧಿಸುತ್ತದೆ. ಇದು ಕೃತಕ ಬುದ್ಧಿಮತ್ತೆಯನ್ನು ನಿಯಂತ್ರಿಸಿ ಯುರೋಪ್ನೊಳಗೆ ನಾವೀನ್ಯತೆಯನ್ನು ಉತ್ತೇಜಿಸುವಾಗ ಎಐ ತಂತ್ರಜ್ಞಾನಗಳಲ್ಲಿ ನಂಬಿಕೆ, ಪಾರದರ್ಶಕತೆಯನ್ನು ಇದು ಮೂಡಿಸಲಿದೆ. ಇತ್ತೀಚೆಗೆ ತುರ್ತು ವೈದ್ಯಕೀಯ ಪ್ರತಿಕ್ರಿಯೆ ವ್ಯವಸ್ಥೆ ಅಥವಾ EMRS ಎಲ್ಲಿ ಉದ್ಘಾಟಿಸಲಾಗಿದೆ? Where has been the Emergency Medical Response System EMRS inaugurated recently? ಉತ್ತರ ಆಪ್ಷನ್ 2, ಬೆಂಗಳೂರಿನಲ್ಲಿ. Air Chief Marshal VR Chaudhari ಅವರು IAF ತುರ್ತು ವೈದ್ಯಕೀಯ ಪ್ರತಿಕ್ರಿಯೆ ವ್ಯವಸ್ಥೆಯನ್ನು ಬೆಂಗಳೂರಿನ ಕಮಾಂಡ್ ಆಸ್ಪತ್ರೆಯಲ್ಲಿ ಉದ್ಘಾಟಿಸಿದ್ದಾರೆ. ಈ ಸೌಲಭ್ಯವು ಭಾರತೀಯ ಪಡೆಯ ಸಿಬ್ಬಂದಿ ಮತ್ತು ಕುಟುಂಬಗಳಿಗೆ ತಕ್ಷಣದ ವೈದ್ಯಕೀಯ ನೆರವು ಒದಗಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು 2023ರ ಆಗಸ್ಟ್ನಿಂದ ಇಲ್ಲಿಯವರೆಗೆ 2024ರ ಮೇವರೆಗೆ ನಮ್ಮ ಒಂದು ಕಚೇರಿ ಲಭ್ಯ ಇರುತ್ತೆ. ನಿಮಗೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಸಿಕ್ಕಿಲ್ಲ ಅಂದರೆ, ಸ್ಟಾಕ್ ಖಾಲಿಯಾಗಿತ್ತು ಅಂದರೆ, ಅಥವಾ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇಲ್ಲವೇ ಇಲ್ಲ ಅಂದರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ನಾವೇ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಮಾಸಪತ್ರಿಕೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಆಗಿರುವಂತಹ ಹಾಗೂ ಎಲ್ಲ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಕವರ್ ಆಗಿರುವಂತಹ ಪುಸ್ತಕಗಳನ್ನು ನೇರವಾಗಿ MRP ದರದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೇವೆ. ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ನಿಮಗೆ ಯಾವ ಮಾಸಪತ್ರಿಕೆ ಬೇಕು ಅನ್ನೋದನ್ನು ಅಲ್ಲಿ ತಿಳಿಸಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ನೋಡ್ಕೋಬಹುದು. ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್ ಹಾಗೂ ಇತ್ಯಾದಿ ಮಾಹಿತಿಗಳನ್ನು ನೋಡ್ಕೊಳ್ಳಿ. ಯಾರಿಗಾದ್ರೂ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎಲ್ಲಿ ಸಿಗುತ್ತೆ, ನಿಯರೆಸ್ಟ್ ಎಲ್ಲಿ ಸಿಗುತ್ತೆ ಅಂತ ಬೇಕಾಗಿದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ಹೇಳ್ತೇವೆ. ಅಲ್ಲಿಂದ ನೀವು ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಧನ್ಯವಾದ.